ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಯನ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದಿನ ಇಂದಿನ ವಿಡಿಯೋದ ಪರಿಸರದಲ್ಲಿ ಆಗಲೇ ನೀವೆಲ್ಲ ಮುಖ್ಯಾಂಶಗಳನ್ನು ತಿಳಿದುಕೊಂಡಿದ್ದೀರಾ. ಈಗ ನಾನು ಈ ಅಭ್ಯಾಸಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸಿಕೊಡುತ್ತೇನೆ. ಮೊದಲನೇ ಪ್ರಶ್ನೆ, ಪೋಷಣ ಸ್ತರಗಳು ಎಂದರೇನು? ಆಹಾರ ಸರಪಳಿಗೆ ಒಂದು ಉದಾಹರಣೆ ಕೊಡಿ ಮತ್ತು ಅದರಲ್ಲಿನ ವಿವಿಧ ಪೋಷಣಾ ಸ್ತರಗಳನ್ನು ಹೆಸರಿಸಿ. ಮೊದಲು ಪೋಷಣಾ ಸ್ತರ ಅಂತ ಅಂದ್ರೆ ಏನು? ಪೋಷಣಾ ಸ್ತರ ಅಂತ ಅಂದ್ರೆ ಆಹಾರ ಸರಪಳಿಯ ಪ್ರತಿಯೊಂದು ಹಂತವನ್ನು ನಾವು ಪೋಷಣಾ ಸ್ತರ ಪೋಷಣಾ ಸ್ತರ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ಹುಲ್ಲುಗಾವಲು ಆಹಾರ ಸರಪಳಿ. ಮೊದಲು ಹುಲ್ಲು, ಹುಲ್ಲನ್ನು ಮಿಡತೆ ತಿನ್ನುತ್ತದೆ, ಮಿಡತೆಯನ್ನು ಕಪ್ಪೆ ತಿನ್ನುತ್ತದೆ, ಕಪ್ಪೆಯನ್ನು ಹಾವನ್ನು ತಿನ್ನುತ್ತದೆ, ಹಾವು ಅದು ಇದು ಒಂದು ಪೋಷಣಾ ಸ್ತರದ ಹಂತವಾಗಿ ಬರುತ್ತದೆ. ಈ ಈ ಪೋಷಣಾ ಸ್ತರದ ಹಂತಗಳು ಹುಲ್ಲು ಒಂದು ಸ್ವಪೋಷಕವಾಗಿದೆ, ಮಿಡತೆ ಪರಪೋಷ ಸ್ವ ಹುಲ್ಲು ಸ್ವಪೋಷಕ ಅಂದ್ರೆ ಸ್ವಪೋಷಕ ಅಂದ್ರೆ ತಮ್ಮ ಆಹಾರವನ್ನೇ ತಾವೇ ತಯಾರಿಸಿಕೊಳ್ಳುತ್ತೆ. ಮಿಡತೆ ಮಿಡತೆ ಪರಪೋಷಕ. ಯಾಕ್ ಯಾಕದ ಪರಪೋಷಕ ಅಂದ್ರೆ ಅದು ಬೇರೆ ಒಂದು ಪ್ರಾಣಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಈಗ ಮಿಡತೆ ಹುಲ್ಲಿನ ಮೇಲೆ ಹುಲ್ಲಿನ ಮೇಲೆ ಅವಲಂಬಿತವಾಗಿರುತ್ತದೆ. ಕಪ್ಪೆ ಸಹ ಕಪ್ಪೆ ಸಹ ದ್ವಿತೀಯ ಭಕ್ಷಕವಾಗಿದೆ. ಹಾವು ತೃತೀಯ ಭಕ್ಷಕವಾಗಿ ತೃತೀಯ ಭಕ್ಷಕವಾಗಿದೆ. ಅದು ಒಂದು ಚತುರ್ಥಕ ಭಕ್ಷಕವಾಗಿದೆ. ಎರಡನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿನ ಘಟಕಗಳ ಪಾತ್ರವೇನು? ಪರಿಸರ ವ್ಯವಸ್ಥೆಯಲ್ಲಿನ ವಿಘಟಕಗಳ ಪಾತ್ರ ಅಂದ್ರೆ ವಿಘಟಕಗಳು ಪರಿಸರದಲ್ಲಿನ ಸತ್ತ ಜೀವಿಗಳನ್ನು ಕೊಳೆಸುತ್ತವೆ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ. ವಿಘಟಕಗಳು ಸತ್ತ ಜೀವಿಗಳನ್ನು ಕೊಳೆಯುವಂತೆ ಮಾಡ್ತವೆ ಮತ್ತೆ ಮಣ್ಣಿನ ಫಲತೆ ಫಲವತ್ತತೆಯನ್ನು ಘಟ್ ವಿಘಟಕಗಳು ಹೆಚ್ಚು ಮಾಡುತ್ತವೆ. ಮೂರನೇ ಪ್ರಶ್ನೆ, ಕೆಲವು ವಸ್ತುಗಳು ಜೈವಿಕ ವಿಘಟನೀಯ ಮತ್ತೆ ಕೆಲವು ವಿಘಟನೀಯ ವಿಘಟನೀಯವಲ್ಲ ಏಕೆ? ಕೆಲವು ವಸ್ತುಗಳು ಜೈವಿಕ ವಿಘಟನೀಯ ಏಕೆ ಅಂದ್ರೆ ಕೆಲವು ಸಾವಯವ ಕೆಲವು ಸಾವಯವ ವಸ್ತುಗಳು ಸೂಕ್ಷ್ಮ ಜೀವಿಗಳು ಉತ್ಪಾದಿಸುವ ಉತ್ಪಾದಿಸುವ ಕಿಣ್ವಗಳಿಂದ ವಿಭಜಿಸಲ್ಪಡುತ್ತವೆ. ಆದ್ದರಿಂದ ಅವು ಜೈವಿಕ ವಿಘಟನೆಯಾಗುತ್ತವೆ. ಅದಕ್ಕೆ ಉದಾಹರಣೆ ಅಂದ್ರೆ ತರಕಾರಿ, ಕಾಗದ ಪ್ರಾಣಿಗಳು, ಕಾಗದ ಕಾಗದ ಪ್ರಾಣಿಗಳ ತ್ಯಾಜ್ಯ ಎಕ್ಸೆಟ್ರಾ. ಮತ್ತೆ ಕೆಲವು ವಿಘಟಿ ವಿಘಟನೀಯವಲ್ಲ ಏಕೆಂದ್ರೆ ಕೆಲವು ವಸ್ತುಗಳು ಸೂಕ್ಷ್ಮ ಜೀವಿಗಳು ಉತ್ಪಾದಿಸುವ ಕಿಣ್ವಗಳಿಂದ ವಿಭಜಿಸಲ್ಪಡುವುದಿಲ್ಲ. ಆದ್ದರಿಂದ ಜೈವಿಕ ವಿಘಟನೀಯವಲ್ಲ ಆಗಿರುತ್ತವೆ. ಉದಾಹರಣೆ ಗಾಜು, ಪ್ಲಾಸ್ಟಿಕ್, ರಬ್ಬರ್ ಎಕ್ಸೆಟ್ರಾ. ನಾಲ್ಕನೇ ಪ್ರಶ್ನೆ, ಜೈವಿಕ ವಿಘಟನೆಯ ವಸ್ತುಗಳು ಪರಿಸರದ ಮೇಲೆ ಪ್ರಭಾವ ಬೀರುವ ಯಾವುದಾದರೂ ಎರಡು ಪರಿಣಾಮಗಳನ್ನು ತಿಳಿಸಿ.
ಎರಡು ಪರಿಣಾಮಗಳು ಯಾವ್ಯಾವು ಅಂದರೆ, ಇವು ಸೂಕ್ಷ್ಮ ಜೀವಿಗಳಿಂದ ವಿಘಟನೆಗೊಳಗಾಗಿ ವಾತಾವರಣ ವಾತಾವರಣದಲ್ಲಿನ ಕೆಟ್ಟ ವಾಸನೆ ಮತ್ತು ಕೆಟ್ಟ ವಾಸನೆ ಉಂಟು ಮಾಡಿ ಉಸಿ ಕೆಟ್ಟ ವಾಸನೆ ಉಂಟು ಮಾಡುತ್ತವೆ ಮತ್ತು ಉಸಿರಾಟದ ತೊಂದರೆಗೆ ಕಾರಣವಾಗುತ್ತದೆ. ಮತ್ತೊಂದು, ಜೈವಿಕ ಜೈವಿಕವಾಗಿ ಕೊಳೆತ ವಸ್ತುಗಳ ಮೇಲೆ ನೊಣ, ಸೊಳ್ಳೆ ಎಕ್ಸೆಟ್ರಾ ಕೀಟಗಳು ಕುಳಿತುಕೊಂಡು ಇವುಗಳಿಂದ ಮನುಷ್ಯನಿಗೆ ರೋಗ ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಜೈವಿಕ ಜೈವಿಕ ವಿಘಟನೆಗೊಳಗಾದ ವಸ್ತುಗಳು ಪರಿಸರದ ಮೇಲೆ ಪ್ರಭಾವ ಬೀರುವಂತಹ ಎರಡು ಪರಿಣಾಮಗಳನ್ನು ತಿಳಿಸಿ. ಮೊದಲನೇ ಪರಿಣಾಮ, ಇವು ನೀರು ಮತ್ತು ಮಣ್ಣನ್ನು ಮಲಿನಗೊಳಿಸುತ್ತವೆ. ಇವು ನೀರು ಮತ್ತು ಮಣ್ಣನ್ನು ಯಾವಾಗೂ ಮಲಿನಗೊಳಿಸುತ್ತವೆ. ಮತ್ತೊಂದು, ಆಹಾರ ಸರಪಳಿಯಲ್ಲಿ ಇವುಗಳ ಅಂಶಗಳು ಸೇರಿ ಸೇರಿ ಜೈವಿಕ ಸಂವರ್ಧನೆಗೆ ಕಾರಣವಾಗುತ್ತದೆ. ಆರನೇ ಪ್ರಶ್ನೆ, ಓಜೋನ್ ಎಂದರೇನು ಮತ್ತು ಅದು ಪರಿಸರ ವ್ಯವಸ್ಥೆಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ? ಓಜೋನ್ ಎಂದರೆ ಭೂಮಿಯನ್ನು ನೇರಳಾತೀತ ವಿಕಿರಣಗಳಿಂದ ರಕ್ಷಿಸುವ ಆಕ್ಸಿಜನ್ ಪದರವೇ ಓಜೋನ್ ಪದರವಾಗಿದೆ. ಇದು ಆಕ್ಸಿಜನ್ನ ಮೂರು ಪರಮಾಣುಗಳಾಗಿರುತ್ತವೆ, ಅಂದ್ರೆ ಓ ತ್ರೀ. ಸೂರ್ಯನ ಸೂರ್ಯನಿಂದ ಬರುವ ನೇರಳಾತೀತ ವಿಕಿರಣಗಳಿಂದ ತಡೆದು ನಮ್ಮನ್ನು ರಕ್ಷಿಸು ಜೀವಿಗಳನ್ನು ರಕ್ಷಿಸುತ್ತದೆ. ಏಳನೇ ಪ್ರಶ್ನೆ, ತ್ಯಾಜ್ಯ ವಿಲೇವಾರಿಯನ್ನು ಕಡಿಮೆ ಮಾಡಲು ನೀವು ಹೇಗೆ ಸಹಾಯ ಮಾಡಿ ಮಾಡುವಿರಿ? ಯಾವುದಾದರೂ ಎರಡು ಸಲ ವಿಧಾನವನ್ನು ತಿಳಿಸಿ. ಮೊದಲನೆಯದು, ಮನೆಗಳಲ್ಲಿನ ತ್ಯಾಜ್ಯಗಳನ್ನು ಹಸಿ ಕಸ ಮತ್ತು ಒಣ ಕಸಗಳಾಗಿ ವಿಂಗಡಿಸ ವಿಂಗಡಿಸುವುದು. ಹಸಿ ಕಸವನ್ನು ಕೊಳೆಯುವಂತೆ ಮಾಡಿ ಕೊಳೆಯುವಂತೆ ಮಾಡಿ ಗೊಬ್ಬರವನ್ನು ತಯಾರಿಸಬಹುದು ಮತ್ತು ಒಣ ಕಸವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಪುರ ಪುನರ್ಬಳಕೆ ಅಥವಾ ಮರುಚಕ್ರೀಕರಣವನ್ನು ಮಾಡುವುದು. ಧನ್ಯವಾದಗಳು.